ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಥರ್ಸ್ಡೇ ಮಾರ್ನಿಂಗ್ ಬೆಳಗ್ಗೆಯಿಂದಲೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಾವು ನಮ್ಮ ಹೊಸ ಮನೆಯಲ್ಲಿ ಹಾಲು ಉಕ್ಕಿಸ್ತಿದ್ವಿ. ಸೊ ಅದ್ರ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಿದ್ದೆ. ಹಾಗೆ ಇದರಲ್ಲಿ ನಮ್ಮ ಹೊಸ ಮನೆಯೂ ಕೂಡ ಫುಲ್ ಕಂಪ್ಲೀಟಾಗಿ ತೋರಿಸಿದ್ನಿ. ಹಾಗೆ ನಾವು ಹೋಮ ಕೂಡ ಮಾಡಿಸಿದ್ವಿ, ಆ ವಿಡಿಯೋನೂ ಕೂಡ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಹಾಗೆ ಕೂಡ ಮನೆಗೆ ಯಾರ್ಯಾರೆಲ್ಲ ಬಂದಿದ್ದರು ಅನ್ನೋದು ಕೂಡ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಯೂಸ್ಫುಲ್ ಅನ್ನಿಸ್ತು ಇಲ್ಲ ಇಷ್ಟ ಆಯಿತು ಅಂತ ಹೇಳಿದರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ವಿಡಿಯೋನ ಮೊದಲಿಂದ ಶುರು ಮಾಡ್ತಾಯಿದ್ದೀನಿ. ನಾನು ಇವತ್ತು ಬೆಳಗ್ಗೆ ಎದ್ದಾಗ 5 o'clock ಆಗಿತ್ತು. ಸೊ ಬೆಳಗ್ಗೆನೇ ಬೇಗ ಎದ್ದು ಸ್ನಾನ ಮುಗಿಸ್ಕೊಂಡು ದೇವ್ರ ಪೂಜೆನೂ ಮುಗಿಸ್ಕೊಬಿಟ್ಟೆ. ಯಾಕೆ ಅಂತಂದರೆ ನನ್ನ ಮಗಳು ಎದ್ದೇಳೋಕ್ಕಿಂತ ಮುಂಚೆ ಎದ್ದರೆ ನನಗೆಲ್ಲ ಕೆಲಸಗಳು ಮುಗಿಯುತ್ತೆ, ಇಲ್ಲ ಅಂತಂದರೆ ಅವಳು ನನ್ನ ಕೈಯೇ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಬೇಗ ಪೂಜೆ ಮುಗಿಸ್ಕೊಂಡು ಹನುಮಾನ್ ಚಾಲೀಸ್ ಕೂಡ ಓದಿದೆ. ಹನುಮಾನ್ ಚಾಲೀಸು ನಾನು ದಿನಾನೂ ಓದ್ತೀನಿ. ಇವಾಗಲೇ ತುಂಬ ದಿನಗಳಿಂದ ನಾನು ಹನುಮಾನ್ ಚಾಲೀಸ್ ಓದ್ತೀನಿ. ನನಗೆ ಹನುಮಾನ್ ಚಾಲೀಸ್ ಓದೋದು ತುಂಬಾ ಅಂದರೆ ತುಂಬ ಇಷ್ಟ. ಹನುಮಾನ್ ಚಾಲೀಸ್ ಓದಿದ್ರೆ ದಿನಾನೂ ನನಗೆ ಪಾಸಿಟಿವ್ ಎನರ್ಜಿ ಸಿಗುತ್ತೆ. ಹಾಗೆ ನನ್ನ ಸುತ್ತಮುತ್ತ ಇರೋರೆಲ್ಲನೂ ಪಾಸಿಟಿವ್ ಆಗಿ ಕಾಣ್ತಾರೆ. ಅದಕ್ಕೇ ನಾನು ಡೈಲಿ ಹನುಮಾನ್ ಚಾಲೀಸ್ ತಪ್ಪದಲ್ಲೇ ಓದ್ತೀನಿ. ಆದಮೇಲೆ ನನ್ನ ಮಗಳು ಕೂಡ ನನ್ನ ಜೊತೆನೇ ಎದ್ದಿದ್ಲು. ಅವಳು ಆಟ ಆಡ್ತಾ ಇದ್ಲು ಅಂತ ಹೇಳ್ಬಿಟ್ಟು ಅಷ್ಟರಲ್ಲಿ ನಾನು ಪೂಜೆ ಮುಗಿಸ್ಕೊಳ್ಳೋಣ ಅಂತ ಪೂಜೆ ಮುಗಿಸ್ಕೊಂಡೆ. ಅದಾದಮೇಲೆ ಅವಳನ್ನ ಸ್ನಾನ ಮಾಡಿಸಿ ಅವಳಿಗೂ ಸೊ ಪುರೋಹಿತರು 8:45 ಅಷ್ಟೊತ್ತಿಗೆ ಬರ್ತೀನಿ ಅಂತ ಹೇಳಿದರು. ಅದಕ್ಕೇ ನಾವು ಕೂಡ ಬೇಗ ರೆಡಿಯಾಗಿ ಹೋಗಬೇಕು ಅಂತ. ಮಕ್ಕಳಿದ್ರೆ ಮನೇಲಿ ಹಂಗೆ ಅಲ್ವಾ, ಎಷ್ಟು ಟೈಮ್ ಇದ್ದರೂ 24 ಅವರ್ಸ್ ಅಂತಲ್ಲ, 48 ಅವರ್ಸ್ ಇದ್ರೂ ಟೈಮೇ ಸಾಕಾಗೋದಿಲ್ಲ, ಇನ್ನು ಬೇಕು ಅಂತ ಅನಿಸುತ್ತೆ. ಅಷ್ಟಂತೂ ಅಷ್ಟು ತರಲೆ ಇದ್ದಾಳೆ ನನ್ನ ಮಗಳು, ಕೈಗೆ ಸಿಗೋದಿಲ್ಲ. ಎಷ್ಟು ಟೈಮ್ ಇದ್ದರೂ ನಂಗೆ ಸಾಕಾಗೋದಿಲ್ಲ ಅಂತಲೇ ಅನಿಸುತ್ತೆ. ಅಷ್ಟು ಅವಳು ಕೂಡ ರೆಡಿ ಆದಳು, ನಾನು ರೆಡಿಯಾಗಿ ಸೊ ನಮ್ಮ ಹೊಸ ಮನೆಗೆ ನಾವು ಬಂದ್ವಿ ರೆಡಿಯಾಗಿ. ನಾನು ಕೂಡ ರೆಡಿಯಾಗಿದ್ದೆ, ಅವಳು ಕೂಡ ರೆಡಿಯಾಗಿದ್ಲು. ಅಮ್ಮ ನಾನು ಬರ್ತೀನಿ ಆಮೇಲೆ ಹೋಗಿ, ನೀ ಫಸ್ಟ್ ಹೋಗಿರು, ಪುರೋಹಿತರು ಬಂದರೆ ಏನಾರ ತೊಕ್ಕೊಡ್ಬೇಕಾಗತ್ತೆ ಅಂತ ಹೇಳಿದರು. ಅದಕ್ಕೆ ನಾನು ನನ್ನ ಮಗಳು ಫಸ್ಟೇ ಬಂದಿದ್ವಿ. ಸೊ ಗ್ಯಾಪಲ್ಲಿ ಈ ವಿಡಿಯೋಗಳನ್ನ ಮಾಡಿದ್ದು. ಸೊ ವೀಡಿಯೋಸ್ ಅಂದರೆ ಹಂಗೆ ಅಲ್ವಾ, ಸೊ ತುಂಬ ಮೆಮೊರಿ ಇರುತ್ತೆ. ಸೊ ಮುಂದಕ್ಕೆ ನನ್ನ ಮಗಳು ದೊಡ್ಡೋಳಾದ್ಲು ಅಂದರೆ ಅವಾಗ ತೋರಿಸ್ಬೋದು, ನೋಡು ನೀ ಇಷ್ಟು ಪುಟ್ಟೋಳಿದ್ದಾಗ ನಾವು ಹೊಸ ಮನೆ ಮಾಡಿದ್ವಿ, ಸೊ ಅವಾಗ ತೆಗೆದಿದ್ದು ವೀಡಿಯೋ ಅಂತ ಹೇಳ್ಬಿಟ್ಟು. ಇದೆಲ್ಲ ಆದಮೇಲೆ ಅವಳು ಆಟ ಆಡ್ಕೊತಿದ್ಲಲ್ಲ, ಹಾಗೆ ಒನ್ ರೌಂಡ್ ಮನೆ ತೋರಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡಿದ್ದೆ. ಸೊ ಖಾಲಿ ಇದೆ ಇದು. ಮೊದಲು ನಮ್ಮ ಚಿಕ್ಕಮ್ಮ ಇದೇ ಮನೇಲಿ ಇದ್ದಿದ್ದು, ಅವರು ಬಿಟ್ಟೋದ್ಮೇಲೆ 2 ಇಯರ್ಸ್ ಯಾರೋ ಬೇರೆಯವರು ಇದ್ದರು. ಅದಾದಮೇಲೆ ನಮಗೆ ಮತ್ತೆ ಇದೇ ಮನೆ ಸಿಕ್ತು. ಈ ಟೈಮಲ್ಲಿ ಮನೆ ಹುಡ್ಕೋದು ಅಂದರೆ ತುಂಬಾ ಕಷ್ಟ. ನಾವಂತೂ ಅದೆಷ್ಟು ಮನೆ ಹುಡುಕಿದ್ದೀವಿ ನಮಗೆ ಗೊತ್ತಿಲ್ಲ. ತುಂಬ ಅಂದರೆ ತುಂಬ ಮನೆ ಹುಡ್ಕಿದ್ಮೇಲೆ ಫೈನಲಿ ಈ ಮನೆ ನಮಗೆ ಸಿಕ್ತು. ಸೊ ನನಗೆ ತುಂಬಾ ಇಷ್ಟ ಆಯಿತು ಮನೆ. ನನ್ನ ಮಗಳು ಕೂಡ ಆಟ ಆಡೋಕ್ಕೂ ತುಂಬ ಜಾಗ ಸ್ಪೇಷಿಯಸ್ ಆಗಿದೆ, ತುಂಬ ಚೆನ್ನಾಗೂ ಕೂಡ ಇದೆ ಏರಿಯಾ ಎಲ್ಲ. ಮತ್ತು ನಮ್ಮ ಜೈನ್ ಟೆಂಪಲ್ಗೂ ಕೂಡ, ಅಂದರೆ ನಮ್ಮ ಬಸ್ತಿಗೂ ಕೂಡ ತುಂಬಾ ಹತ್ತಿರ ಕೂಡ. ಅಷ್ಟರಲ್ಲಿ ಪುರೋಹಿತರು ಕೂಡ ಬಂದರು ಎಲ್ಲರೂ. ಸೊ ಹೋಮನೂ ಕೂಡ ಶುರುವಾಯಿತು. ಹೇಳಬೇಕು ಅಂದರೆ ಹೋಮಕ್ಕೆ ನಾನು ನನ್ನ ಹಸ್ಬೆಂಡ್ ಇಬ್ಬರೂ ಕೂರಬೇಕಿತ್ತು. ಆದರೆ ನನ್ನ ಹಸ್ಬೆಂಡು ಬೆಲ್ಗಾಮಿಗೆ ಹೋಗಿದ್ದರು ಐಟಮ್ಸ್ನ ತರೋಕ್ಕೆ, ಎಲ್ಲನೂ ಪ್ಯಾಕ್ ಮಾಡಿದ್ರು. ಅದಕ್ಕೇ ನಾನು ಒಬ್ಬಳೇ ಪೂಜೆಗೆ ಕೂತೆ. ಅಷ್ಟರಲ್ಲಿ ನನ್ನ ಮಗಳು ಕೂಡ ಮಲ್ಕೊಬಿಟ್ಟಿದ್ಲು, ಅವಳು ಕೂಡ ಪೂಜೆಗೆ ಕೂರಿಸ್ಕೊಳಕ್ಕಾಗಲಿಲ್ಲ. ನಾನು ಒಬ್ಬಳೇ ಹೋಮನ ಶುರು ಮಾಡಿದೆ. ಪರವಾಗಿಲ್ಲ, ನೀವು ಒಬ್ಬರೇ ಕೂತ್ಕೊಳ್ಳಿ ಅಂತಲೂ ಪುರೋಹಿತರು ಹೇಳಿದ್ರು. ಅದಕ್ಕೇ ಪೂಜೆಗೂ ನಾನು ಒಬ್ಬಳೇ ಕೂತಿದ್ದೆ. ಸೊ ಹೋಮ ಶುರುವಾಗಿದ್ದು ಅರೌಂಡ್ 9, 9:30 ಆಗಿತ್ತು. ಅಷ್ಟರಲ್ಲಿ ಪೂಜೆನ ಶುರು ಮಾಡಿ ಅವರು ಹೋಮನ ಶುರು ಮಾಡಿದರು. ಎಲ್ಲರೂ ಕೂಡ ಹೇಳಿದ್ವಿ ನಾವು, ಎಲ್ಲರಿಗೂ ನಮ್ಮ ಸ್ವಂತದವ್ರಿಗೆ ಅಷ್ಟೇ ಹೇಳಿದ್ದು. ಅಂದರೆ ಚಿಕ್ಕಮ್ಮಂಗೆ, ಮಾಮಂಗೆ ಮತ್ತು ಅಕ್ಕನಿಗೆ ಮತ್ತು ನನ್ನ ತಂಗಿದೆ, ಇಷ್ಟೇ ಮನೆ ನಾಲ್ಕೇ ಜನದ ಮನೆಗೆ ಕರೆದಿದ್ದು. ಬೇರೆಯವ್ರನ್ನ ಯಾರನ್ನೂ ಅಷ್ಟೊಂದು ಕರೆದಿರ್ಲಿಲ್ಲ. ಮತ್ತು ನಾವು ಮೊದಲಿಗೆ ತುಮಕೂರಿಗೆ ಶಿಫ್ಟ್ ಆಗ್ತಿದ್ದೀವಲ್ಲ, ಮೊದಲು ಬೆಲ್ಗಾಮಲ್ಲಿದ್ವಿ. ಸೊ ನ್ಯೂ ಆಗಿ ನಾವು ತುಮಕೂರಿಗೆ ಶಿಫ್ಟ್ ಆಗ್ತಿದ್ದೀವಿ ಅಂತ ಹೇಳಿಬಿಟ್ಟು ಹೊಸ್ದಾಗಿ ಪೂಜೆ ಮಾಡಿಸ್ಬಿಟ್ಟು ಬರೋಣ ಅಂತ ಹೇಳಿಬಿಟ್ಟು, ಮನಸ್ಸಿಗೂ ತೃಪ್ತಿ ಅನಿಸುತ್ತೆ ಪೂಜೆ ಮಾಡಿಸೋದು ಅಂತ ಹೇಳ್ಬಿಟ್ಟು ಫಸ್ಟಾಗಿ ಹೋಮನ ಮಾಡಿಸಿದ್ವಿ. ನಾವು ಪ್ರತಿ ಸಲ ಏನು ಮಾಡಿಸೋದಿಲ್ಲ ಮನೆ ಶಿಫ್ಟ್ ಮಾಡಿದ್ರೆ. ಸೊ ಇದು ಫಸ್ಟ್ ಟೈಮ್ ಬರ್ತಿರೋದಲ್ವ ತುಮಕೂರಿಗೆ, ಎಲ್ಲನೂ ಒಳ್ಳೇದಾಗಲಿ ಅಂತ ಹೇಳಿಬಿಟ್ಟು ಹೋಮ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಹೋಮ ಮಾಡಿಸಿದ್ವಿ. ಸೊ ಅದಾದಮೇಲೆ ಚಿಕ್ಕಮ್ಮನೂ ಕೂಡ ಬಂದಿರು. ಚಿಕ್ಕಪ್ಪಗೆ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಅವ್ರು ಬಂದಿರಲಿಲ್ಲ. ಶ್ರೇಯನು ಕೂಡ ಆಂಟಿ ಹೇಳಿದ್ವಿ ನಾವು, ಶ್ರೇಯನ್ ಕರ್ಕೊಂಬನ್ನಿ ಅಂತ ಹೇಳ್ಬಿಟ್ಟು, ಇಲ್ಲ ಅವನು ಮಧ್ಯಾಹ್ನ ಕರ್ಕೊಂಬಂದ್ರೆ ಆಯಿತು, ಸ್ಕೂಲಿಗೆ ರಜೆ ಹಾಕ್ಸೋದು ಬೇಡ ಅಂತ ಹೇಳ್ಬಿಟ್ಟು ಅವನು ಕರ್ಕೊಂಬಂದಿಲ್ಲ, ಅವ್ರು ಮಾತ್ರ ಬಂದಿದ್ದರು. ಅವನು ಆಮೇಲಿಂದ ಮಧ್ಯಾಹ್ನ ಬಂದ.
ಗ್ರಾಮದೇವತಾ ಪ್ರಸಿದಂತು, ಕುಲದೇವತಾ ಪ್ರಸಿದಂತು, ಕುಲದೇವತಾ ಪ್ರಸಿದಂತು, ದೀಕ್ಷಾಗುರು ಪ್ರಸಿದಂತು, ವಿದ್ಯಾಗುರು ಪ್ರಸಿದಂತು, ಶಾಸ್ತ್ರಣ ಸಂಘ ಪ್ರಸಿದಂತು, ಶಾಂತಿರ್ಭವತು, ಕಾಂತಿರ್ಭವತು, ಸಿದ್ಧಿರ್ಭವತು, ವೃದ್ಧಿರ್ಭವತು, ಅವಿಘ್ನಮಸ್ತು, ಆಯುಷ್ಯಮಸ್ತು, ಕರ್ಮಮಸ್ತು, ಕರ್ಮಸಿದ್ಧಿರಸ್ತು, ಶಾಸ್ತ್ರ ಸಂಪದಮಸ್ತು, ಅನಿಷ್ಟದರ್ಶನಮಸ್ತು, ಶಾಂತು ಪೌರಾಣಿ ಪಾಪಾನಿ ಪುಣ್ಯವರ್ಧತ, ಧರ್ಮವರ್ಧತ, ಆಯುರ್ವರ್ಧತ, ಶ್ರೀವರ್ಧತ, ಸರ್ವತ್ರಂ ಚಾಭ್ಯವರ್ಧತ, ಸ್ವಸ್ತಿ ಭದ್ರಂ ಚಾಸ್ತು ವಾಹ, ಸ್ವಸ್ತಿ ಭದ್ರಂ ಚಾಸ್ತು ಸ್ವಾಹ, ಶಾಸ್ತ್ರ ಪರಿಪಂಥಿನ ಶತ್ರು ಭೂತಾ ಭವಂತು ಭವ್ಯಾಶ್ಚ ದಿನಾಧೀಶ ಗಣಾಧಿಪ. ಭೂತಾ ಭವಂತು ಭವ್ಯಾಶ್ಚ ದಿನಾಧೀಶ ಗಣಾಧಿಪ ಧಾತುನಿತ್ಯಾಶ್ಚ ವಾ ಶ್ರೋತಾರೋ ಯಕ್ಷನಾಯಕ ಯಕ್ಷೋ ಜನನಂ ಪಿತರೋ ಮಾತರೋ ಮನವಸ್ತಥಾಃ ಚಕ್ರಿಣೋ ಬಲದೇವತಾಶ್ಚ ವಾ ಕೇಶವ ಪ್ರತಿಕೇಶವ ನಾರದಶ್ಚ ತಥೋ ರುದ್ರಾಶ್ಚ ಚತುರ್ವಿಧ ಸುರಾಧಿಪ ರೋಹಿಣ್ಯತ್ಯೇದ್ಯಶ್ಚಾತೆ ಸ್ಥಿತಿದೇವತಾ ಮಹಾನಾಗಶ್ಚ ದಿಕ್ಪಾಲ ಗ್ರಹ ವಾಸ್ತುಸುರಸ್ತಥಾ ಗ್ರಾಮಾದಿದೇವತಾ ವೇಶ್ಮಾದಿದೇವತಾ ಕುಲದೇವತಾ ಏತೆ ದೇವಗಣಾ ಸರ್ವೇ ಗಣ್ಯಾ ಪುಣ್ಯಾವಾಚನೆ ತಥೋ ದೇವ ಪ್ರಸೀದಂತು ವಿಘ್ನಂ ನಶ್ಯಂತು ಸರ್ವದಾ.
महाभुजै सर्वैस्तवैषेषु बीजसेचने तथा पुण्या वाचन पुण्य गण्य संकल्पपूर्विकाः।
ಕರೆಕ್ಟಾಗಿ ಹೋಮನ ಶುರು ಮಾಡೋ ಟೈಮಿಗೆ ನನ್ನ ಹಸ್ಬೆಂಡು ಮತ್ತು ನನ್ನ ತಮ್ಮನೂ ಕೂಡ ಬಂದರು. ನನ್ನ ಹಸ್ಬೆಂಡ್ ಜೊತೆ ನನ್ನ ತಮ್ಮನೂ ಕೂಡ ಹೋಗಿದ್ದ ಬೆಲ್ಗಾಮಿಂದ ನಮ್ಮ ಮನೆ ಐಟಮ್ಸ್ ಹಾಕೊಂಬರೋಕ್ಕೆ. ಅವರು ಇನ್ನೇನು ಪೂಜೆ ಸ್ಟಾರ್ಟ್ ಆಯಿತು ಅನ್ನೋಷ್ಟಕ್ಕೆ ಬಂದರು. ಬಂದ ಮೇಲೇ ನಮ್ಮ ಮನೆ ದೇವ್ರ ಫೋಟೋ ತೊಗೊಂಬಂದು ನಾವು ಅದ್ರ ಜೊತೆಯೂ ಪೂಜೆ ಮಾಡಿದ್ವಿ. ನಮಗೆ ಅದೊಂದು ಗೊಂದಲ ಇತ್ತು, ಮನೆ ದೇವ್ರ ಫೋಟೋ ಬರಲಿಲ್ವಲ್ಲ ಅಂತ ಹೇಳಿಬಿಟ್ಟು. ಸೊ ಅಷ್ಟರಲ್ಲಿ ದೇವರೇ ಏನೋ ಅನಿಸುತ್ತೆ, ಕೋಇನ್ಸಿಡೆನ್ಸ್ ಏನೋ ಅನ್ಬೋದು. ದೇವ್ರ ಫೋಟೋ ಕರೆಕ್ಟಾಗಿ ನಾವು ಹೋಮ ಸ್ಟಾರ್ಟ್ ಮಾಡಿದ್ವಿ. ಅಷ್ಟೊತ್ತಿಗೆ ನಮ್ಮ ಮನೆ ದೇವ್ರ ಫೋಟೋನೂ ಬಂದ್ವಿ. ಸೊ ಮನೆ ದೇವ್ರ ಫೋಟೋನೂ ಇಟ್ಟು ಕೂಡ ನಾವು ಅವ್ರಿಗೂ ಕೂಡ ಪೂಜೆ ಮಾಡಿದ್ವಿ. ಅದಾದಮೇಲೆ ಪುರೋಹಿತರು ಹೇಳಿದ್ರು ದೀಪ ಬೆಳಗು ಅಂತ ಹೇಳ್ಬಿಟ್ಟು. ಸೊ ಅದಾದಮೇಲೆ ಕಳಸ ಇಟ್ಟು ದೀಪ ಹಚ್ಚಿದೆ. ನಮ್ಮ ಕಡೆ ಏನಂತಂದರೆ ಪ್ರತಿ ಶುಕ್ರವಾರ ಶುಕ್ರವಾರ ಕಳಸ ಇಡ್ತೀವಿ. ಅಂದರೆ ಕಳಸನ ಬದಲಾಯಿಸೋದಿಲ್ಲ, ವರ್ಷಕ್ಕೆ ಒಂದೇ ಸಲ ಕಳಸ ಬದಲಾಯಿಸೋದು. ಸೊ ಒಂದೊಂದು ಕಡೆ ಒಂದೊಂದು ಪದ್ಧತಿ ಇರುತ್ತೆ. ಸೊ ನಮ್ಮ ಬೆಳಗಾಂ ಕಡೆ ಹೆಂಗಿರುತ್ತೆ ಅಂತಂದರೆ ವರ್ಷಕ್ಕೆ ಒಂದು ಸಲ ಮಾತ್ರ ಕಳಸನ ಇಡ್ತೀವಿ, ಮತ್ತು ಅದನ್ನು ನೆಕ್ಸ್ಟ್ ದೀಪಾವಳಿ ಟೈಮಿಗೆ ನಾವು ಕಳಸನ ಚೇಂಜ್ ಮಾಡ್ತೀವಿ. ಅದೇ ತುಮಕೂರು ಕಡೆ ಹೆಂಗಿರುತ್ತೆ, ಪ್ರತಿ ಅಂದರೆ ಎವ್ರಿ ಫ್ರೈಡೇ ಫ್ರೈಡೇನ ನಾವು ಕಳಸನ ಚೇಂಜ್ ಮಾಡ್ತೀವಿ. ಅದಾದಮೇಲೆ ಇದು ನಮ್ಮ ಅಕ್ಕ ತೆಗೆದಿರೋ ವೀಡಿಯೋ. ಸೊ ಬೆಲ್ಗಾಮಿಂದ ಐಟಮ್ ತೊಗೊಂಬಂದ್ವಲ್ಲ, ಅದೆಲ್ಲ ಆಚೆ ಕಡೆನೇ ಇಳಿಸ್ತಿದ್ರು. ಅಂದರೆ ಹೋಮ ಆಗೋಕ್ಕಿಂತ ಮುಂಚೆ ಐಟಮ್ಗಳನ್ನ ಒಳಗಡೆ ತರೋಂಗಿಲ್ಲ, ಅದಕ್ಕೇನೆ ಹೋಮ ಆದಮೇಲೆ ಜೋಡಿಸ್ಕೊಳೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಹೊರಗಡೆ ಇಟ್ಟಿದ್ವಿ. ಹಾಗೆ ಇದು ನನ್ನ ತಮ್ಮ, ಇವಳು ನಮ್ಮ ತಂಗಿ ಮಗಳು ಇವಳು. ಸೊ ಎಲ್ಲರನ್ನೂ ನಮ್ಮ ಅಕ್ಕ ವೀಡಿಯೋ ಮಾಡ್ಕೊಂಬಂದಿದ್ದಾರೆ. ಸೊ ನಾನು ಹೋಮಕ್ಕೆ ಕೂತಿದ್ನಲ್ಲ, ಅದಕ್ಕೆ ಅಕ್ಕನೇ ವೀಡಿಯೋ ಮಾಡಿದರು.
ತೀರ್ಥಂಕರಾಣಂ ಋಷಭಸೇನಸ್ಯ ಗೌತಮಸ್ಯ ಸಂದೃಕ್ಷತಾದೇಶಕಾರಪತ್ಯಾವನೀಯ ದರ್ಭಪೂಲೆಯ ಕೃತಾಪುತ್ರ್ಯ. ಓಂ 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 ರಂ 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 ದರ್ಭಂ ನಿಕ್ಷಿಪ್ತ ಅಗ್ನಿ ಸಂದೋಕ್ಷಣಂ ಕರೋಮಿ ಸ್ವಾಹ. ಅಗ್ನಿ ಸಂದೋಕ್ಷಣಂ ಕರೋಮಿ ಸ್ವಾಹ. ಓಂ ಹ್ರೀಂ ಸತ್ಯವಚನ ಸಂದರ್ಭ ಕೇವಲ ಜ್ಞಾನದರ್ಶನ ಪ್ರಚೋದನ ಔದುಂಬರ ಸಮೇತ ಏಕ ಪರಿಸ್ತರಣಂ ಚ ಕರೋಮಿ. ಓಂ ಹ್ರೀಂ ಏಕ ಸಮಿದಾಹುತಿಂ ಕರೋಮಿ ಸ್ವಾಹ. ಓಂ ಹ್ರೀಂ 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 ಜ್ರೀಂ ಜ್ರೀಂ ಶ್ರೀಂ ಮಂ ಸಂ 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 ಮಂ ಜಂ ಜಂ ಶ್ರೀಂ ಮಂ ಸ ಸ್ವಾಹ ಇತಿ ಅಗ್ನಿತರ್ಪಣಂ ಕರೋಮಿ ಸ್ವಾಹ. ಬಹುಳತರೋರಾಗಣ್ಯ ಸಂಬಂಧ ಕರ್ಮೇಂದ್ರ ಪ್ರದಾನಾದ್ಯ ಚಾರುಭೂಷ ವಿಭೂಷ ಸುವರ್ಣಮಣಿಮೌಲಿ ಪ್ರೋಜ್ವಲ ರತ್ನಕಾಂತಿ ವರಮನಮಲ ಕುಮಾರ ಭೂರಿ ಸನ್ಮಾನಯಾಮಿ ರಕ್ತವರ್ಣ ಅಗ್ನಿಕುಮಾರ ದೇವಾತ್ರ ಗಚ್ಚ ಗಚ್ಚ ಸಮಷಡ.
ಸ್ಥಾಪನಂ ಸನ್ನಿಧೀಕರಣಂ.
ಓಂ ಐಂ ಕ್ರೋಂ ಹ್ರೀಂ ಅಗ್ನಿಕುಮಾರ ದೇವಾಯ ಸ್ವಾಹ. ಅಗ್ನಿಕುಮಾರ ದೇವಾಯ ಸ್ವಾಹ. ಅಗ್ನೀಂದ್ರಾಯ ಸ್ವಾಹ. ಸೇವಾ ಫಲ.
ಮಂಗಳ ನಿಜ ಪರಂಜ್ಯೋತಿಗೆ ಮಂಗಳ ಶುಭ ಮಂಗಳ ಗುರುಹಂಸನಾಥರಿಗೆ ಮಂಗಳ ಜ್ಯೋತಿಗೆ.
ಮಂಗಲಂ ಭಗವಾನ್ ಮಂಗಲಂ ಭಗವಾನ್ ಮಂಗಲಂ ಮಂಗಲಂ ಭಗವಾನ್ ವಿಷ್ಣು, ಮಂಗಲಂ.
ಆ ಹೋಮ ಎಲ್ಲ ಮುಗಿದ್ಮೇಲೆ ಪುರೋಹಿತರು ನಮಗೆ ಪ್ರಸಾದನ ಕೊಟ್ಟರು. ಪ್ರಸಾದ ಇಸ್ಕೊಂಡಾದಮೇಲೆ ನಮ್ಮ ಹೊಸ ಮನೆಯಲ್ಲಿ ನಾವು ಹಾಲನ್ನು ಕೂಡ ಉಕ್ಸಿದ್ವಿ. ಅದು ಕೂಡ ಮನಸ್ಸಿಗೆ ತುಂಬ ನೆಮ್ಮದಿ ಕೊಡ್ತು ಮತ್ತು ತುಂಬಾ ಖುಷಿ ಆಯಿತು ಕೂಡ. ಬೆಳಗಾಮಿಂದ ತುಮಕೂರಿಗೆ ನಾವು ಶಿಫ್ಟ್ ಆದಮೇಲೆ ಇದು ನಮ್ಮ ಮನೆಯ ಮೊದಲ ಹಾಲು ಉಕ್ಸೋ ಫಂಕ್ಷನ್ನು. ಸೊ ಇನ್ನು ಮುಂದೆ ಎಲ್ಲನೂ ಒಳ್ಳೆಯದಾಗಲಿ ಅಂತ ಹೇಳಿಬಿಟ್ಟು ನಾವು ಹಾಲನ್ನ ಉಕ್ಸಿದ್ವಿ. ಸೊ ಈ ವಿಡಿಯೋ ನಿಮಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳಿದ್ರೆ ಒಂದು ಲೈಕ್ನ ಕೊಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. Thank you.